ಒಳ ಮೀಸಲಾತಿಯಿಂದ ನಾಗರಿಕರ ಸಮಾನತೆಗೆ ಧಕ್ಕೆ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ಆದೇಶ ಹೊರಹಾಕಿದೆ. ಸೂರನಹಳ್ಳಿಯ ಶ್ರೀನಿವಾಸ್ ಹೇಳಿಕೆ. ಸುಮಾರು ದಶಕಗಳ ಕಾಲ ಒಳ ಮೀಸಲಾತಿಗಾಗಿ ಹೋರಾಟ ನಡೆಸಿದ ಫಲವಾಗಿ ಹಾಗೂ ನ್ಯಾಯದ ತೀರ್ಪು ಇಂದು ನೀಡಿದ್ದರಿಂದ ಹೋರಾಟಗಾರರ ಮೊಗದಲ್ಲಿ ಮಂದಹಾಸ ಬೀರಿದೆ ಎಂದು ಬಿಜೆಪಿ ಮುಖಂಡ ಸೂರನಹಳ್ಳಿಯ ಶ್ರೀನಿವಾಸ್ ತಿಳಿಸಿದರು. ಅವರು ನಗರದ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಬರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಸುಮಾರು ವರ್ಷಗಳ ಹೋರಾಟದಿಂದ ಸುಪ್ರೀಂ ಕೋರ್ಟ್ ತೀರ್ಪು ಕೂಡ ಒಳ ಮೀಸಲಾತಿ ಪರವಾಗಿ ಆದೇಶ ನೀಡಿದ್ದರಿಂದ ಹೋರಾಟಗಾರರ ಫಲಕ್ಕೆ ಸಂದ ಜಯವಾಗಿದೆ. ಒಳ ಮೀಸಲಾತಿಯ ಪರವಾಗಿ ಸುಪ್ರೀಂ ಕೋರ್ಟ್ ನೀಡಿದ ಹಿನ್ನೆಲೆಯಲ್ಲಿ ಚಳ್ಳಕೆರೆ ತಾಲೂಕಿನ ಮಾದಿಗ ಮುಖಂಡರ ಸಂತಸ ಮನೆ ಮಾಡಿತು. ಒಳ ಮೀಸಲಾತಿಯಿಂದ ಸಮಾನತೆಗೆ ಧಕ್ಕೆ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಚಳ್ಳಕೆರೆ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ತಾಲೂಕಿನ ಎಲ್ಲ ಮಾದಿಗ ಮುಖಂಡರು ಪ್ರತಿಮೆಗೆ ಹೂಮಾಲೆ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ನೆಹರು ವೃತ್ತದಲ್ಲಿ ಜೈಕಾರ ಹಾಕಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಸದಸ್ಯ ಎಂ ಶಿವಮೂರ್ತಿ, ಕರಿಕೆರೆ ತಿಪ್ಪೇಸ್ವಾಮಿ, ಚನ್ನಗಾನಹಳ್ಳಿ ಮಲ್ಲೇಶ್ ಮೂರ್ತಿ, ಶ್ರೀನಿವಾಸ್, ರಾಮದಾಸ್, ಮಾದಿಗ ದಂಡೋರದ ಪದಾಧಿಕಾರಿಗಳು ಕಾಂತರಾಜ್, ತಿಪ್ಪೇಸ್ವಾಮಿ, ಭೀಮಣ್ಣ, ಹಳೆ ನಗರದ ವೆಂಕಟೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKST4 news bureau.
ಮುಖ್ಯವಾಗಿ ಆಂಧ್ರ ಪ್ರದೇಶದ ಮಂದಕೃಷ್ಣ ಮಾದಿಗರವರು ಅನೇಕ ರಾಜ್ಯಗಳನ್ನು ಅವರು ಪ್ರವಾಸ ಮಾಡಿ ಒಂದು ಜಾಗೃತಿಯನ್ನು ಉಂಟು ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಒಳ ಮೀಸಲಾತಿಗಾಗಿ ರಚನೆ ಆದಂತಹ ಸದಾಶಿವ ಆಯೋಗದ ಒಂದು ವರದಿಯನ್ನ, ಆ ಆಯೋಗದಲ್ಲಿ ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳನ್ನ, ಅದರಲ್ಲಿರ್ತಕ್ಕಂಥ ವಿಷಯಗಳನ್ನ ಸಂಪೂರ್ಣವಾಗಿ ಪುಷ್ಟೀಕರಿಸಿ ಈ ದೇಶದ ಮಹೋನ್ನತ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆ ನ್ಯಾಯಾಲಯದಲ್ಲಿ ಸದಾಶಿವ ವರದಿಯ ಆಯೋಗ ಕೊಟ್ಟಿರುವಂತಹ ವರದಿಯನ್ನ ಅದು ಯಥಾವತ್ತಾಗಿ ಜಾರಿ ಆಗಬೇಕು ಅಂತೇಳಿ ಒಂದು ಸಮುದಾಯ ನಡೆಸಿದಂತ ಹೋರಾಟಕ್ಕೆ ಅದು ನ್ಯಾಯವನ್ನು ಎತ್ತಿ ಹಿಡಿದಿದೆ. ಇಡೀ ಭಾರತ ದೇಶದಾದ್ಯಂತ ಇರತಕ್ಕಂಥ ಮಾದಿಗ ಸಮುದಾಯದ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಸಮಾಜದ ಎಲ್ಲ ಬಂಧುಗಳು ಈ ಹೋರಾಟಕ್ಕಾಗಿ ಅನೇಕ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಇವತ್ತು ಜಯ ಸಿಕ್ಕಿದೆ ನ್ಯಾಯಾಲಯದಲ್ಲಿ. ಮುಂದಿನ ದಿನಗಳಲ್ಲಿ
ಭಾರತದ ಏನ್ ನಾವು ಮೂಲ ಪುರುಷರಿದ್ದೀವಿ, ಭಾರತ ಇತಿಹಾಸದಲ್ಲೇ ದೊಡ್ಡ ನ್ಯಾಯ ಕೊಟ್ಟಂತ ಮಾದಿಗ ಸಮುದಾಯಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ಗೆ ಅದಕ್ಕೆ ಬೆಂಬಲವಾಗಿ ಸೂಚಿಸಿದಂತ ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಹೋರಾಟಗಾರರಾದಂಥ ನಮ್ಮ ನೇತಾರರು, ನಮ್ಮ ಧ್ವನಿ ಮಂದಕೃಷ್ಣ ಮಾದಿಗಾಜಿ, ಮತ್ತೆ ನಮ್ಮ ಕೇಂದ್ರದ ಮಾಜಿ ಸಚಿವರಾದ ನಾರಾಯಣ ಸ್ವಾಮಿ ಅವರು, ಮತ್ತೆ ನಮ್ಮ ಗೋವಿಂದ ಕಾರಜೋಳ ಸಂಸದರು, ಇವರ ಬಹಳ ಅವಿರತ ಶ್ರಮದಿಂದ ಏನು ಇವತ್ತು ಸುಪ್ರೀಂ ಕೋರ್ಟ್ ನಮ್ಮ ಪರವಾಗಿ ಆದೇಶ ನೀಡಿದೆ. ಖಂಡಿತವಾಗೂ ಇದು ನಮ್ಮ ಸಮಾಜಕ್ಕೆ ದೊರೆತಂತ ದೊಡ್ಡ ನ್ಯಾಯ. ಮುಂದಿನ ದಿನಗಳಲ್ಲಿ ಏನು ನಮ್ಮ ಸಮಾಜದ ಯುವಕರು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನು ಮುಂದಿನ ದಿನಗಳಲ್ಲಿ ಭಾಗ್ಯದ ಬಾಗಿಲು ನಿಜವಾಗ್ಲೂ ಮೀಸಲಾತಿ ಈಗ ದಕ್ಕುವಂತ ಕಾಲ ನಮಗೆ ಸನ್ನಿಹಿತ.
ಹಾಗಾಗಿ ನಾವು ಇಡೀ ಮಾದಿಗ ಸಮಾಜ, ಚಳ್ಳಕೆರೆ ತಾಲೂಕಲ್ಲಿ ಸಮಾಜ ಸಂತೋಷವನ್ನು ವ್ಯಕ್ತಪಡಿಸಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಮಾಲೆಯನ್ನು ಅರ್ಪಿಸಿ ನಾವು ಇಡೀ ಸಮಾಜ ಸಂತೋಷ ಪಡುವಂತ ದಿನ ಆಗಿದೆ ಇವತ್ತು.